ನಮ್ಮ ನೆಲಮಂಗಲ ತಾಲೂಕಿನಲ್ಲಿ ಇರತಕ್ಕಂಥ ಶಾಸಕರು ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ. ದ್ವೇಷ ರಾಜಕಾರಣ ಮಾಡಿ ಅಭಿವೃದ್ಧಿ ಶೂನ್ಯ. ತ್ಯಾಮಗೊಂಡ್ಲಲ್ಲಿ ಒಂದು ರೂಪಾಯಿ ಕೆಲಸ ಆಗಿಲ್ಲ. ತ್ಯಾಮಗೊಂಡ್ಲಲ್ಲಿ ಒಂದು ರೂಪಾಯಿ ಕೆಲಸ ಆಗಿದ್ರೆ ವೇದಿಕೆ ರೆಡಿ ಮಾಡಿ ವೇದಿಕೆ ಮೇಲೆ ನಾವು ಕೂತ್ಕೊಂಡು ಮಾತಾಡೋಣ, ಚರ್ಚೆ ಮಾಡೋಣ. ಯಾಕೆಂದರೆ ತ್ಯಾಮಗೊಂಡ್ಲ ಅಭಿವೃದ್ಧಿ ಮಾಡ್ಬೇಕಂದಾಗ ನಾವು ತ್ಯಾಮಗೊಂಡ್ಲ ಅಭಿವೃದ್ಧಿ ಕೇಳ್ತಿದ್ದೀವಿ. ಇಡೀ ತಾಲೂಕಿನೆಲ್ಲ ಮಾಡ್ಕೊಳ್ಳಿ ಯಾವಾಗ ಬೇಕಾವಾಗ. ತ್ಯಾಮಗೊಂಡ್ಲ ಅಭಿವೃದ್ಧಿ ಫಸ್ಟು ನಾನು ಬರ್ತೀನಿ, ನಾನು ಹುಟ್ಟಿ ಬೆಳೆದಿರೋ ಊರು ಮೊದಲು ಅಭಿವೃದ್ಧಿ, ಆಮೇಲೆ ನನ್ನ ಪಕ್ಕದೂರು, ಅದ್ರ ಮೇಲೆ ನೆಲಮಂಗಲ ತಾಲೂಕು ಎಲ್ಲ ಮಾಡಲಿ, ನಮಗೆ ಸಂತೋಷ ಅಲ್ವಾ. ನೆಲಮಂಗಲ ತಾಲೂಕಲ್ಲಿ ಎಲ್ಲ ಊರು ಅಭಿವೃದ್ಧಿ ಆಗಬೇಕು. ಅದರಲ್ಲಿ ನಮ್ಮ ತ್ಯಾಮಗೊಂಡ್ಲು ಒಂದು ರೂಪಾಯಿಯೂ ಕೆಲಸ ಆಗಿಲ್ಲ. ಅಲ್ಲ, ನಾವೇ ಕರ್ಕೊಂಬಂದು ನಾವೇ ಗೆಲ್ಸಿ ಮತ್ತೆ ನಾವೇನೇನೆ ಈಗ ಕೆಲಸ ಕೇಳಿದ್ಕೋಸ್ಕರ ಇದು ನಮಗೂ ಅವ್ರಿಗೂ ಕ್ಲಾಶ್ ಆಗಿದ್ದು. ಕೆಲಸ ಏನು, ತ್ಯಾಮಗೊಂಡ್ಲಲ್ಲಿ ತ್ಯಾಮಗೊಂಡ್ಲಿಂದ ಮಿಣ್ಣಾಪುರದವರೆಗೂ ರಸ್ತೆ ಮಾಡಿ, ರಸ್ತೆನ ಪ್ಯಾಚ್ ಮಾಡಿ, ನಾವು ರಸ್ತೆ ಮಾಡಿ ಎಲ್ಲ ರಸ್ತೆ ಆಮೇಲೆ ಮಾಡಲಿ, ಪ್ಯಾಚ್ ಮಾಡಿ ಅಂದು. ಯಾಕೆಂದರೆ ಸದ್ಯಕ್ಕೆ ಅಲ್ಲಿ ಈಗ ಮೊನ್ನೆ ಒಬ್ಬರು ನಮ್ಮ ತಿಗುಳ್ ಹುಡುಗ ಬಿದ್ದು ನೈಂಟಿ ಫೈವ್ ಪರ್ಸೆಂಟು ಕೋಮಾದಲ್ಲಿ ಅವನೇ. ಅಪಘಾತಗಳು ಜಾಸ್ತಿ ಆಗ್ಬಿಟ್ಟು ಎಲ್ಲ ಆಕ್ಸಿಡೆಂಟು ಇದ್ರಾಗವ್ರೆ. ಆದ್ರಿಂದ
ಇಂಜೆಕ್ಷನ್ ಹೆಬ್ಬಾಗಿಲ್ಲ.
ಆಮೇಲೆ ಜೊತೆಗೆ ಆಸ್ಪತ್ರೆಯಲ್ಲಿ ಮಾತಾಡಿ, ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳು ಕೊರತೆ ಇದೆ. ಯಾಕೆಂದರೆ ಡಾಕ್ಟ್ರುಗಳು ನಮಗೆ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಐದೈದು ಜನ ಡಾಕ್ಟ್ರುಗಳು ಬೇಕು. ಐದು ಜನದಾಗೆ ಇಬ್ಬರು ಮೂವರು ಕಾರ್ಯನಿರ್ವಹಿಸಿ ಒತ್ತಡದಿಂದ ಅವರು ಕೆಲಸನೇ ಬರಲ್ಲ, ಸರಿಯಾಗಿ ಕೆಲಸಕ್ಕೆ ಬರಲ್ಲ, ಆ ಟೈಪ್ ಆಗಿದೆ. ಜೊತೆಗೆ ಕಾಲೇಜುಗಳೆಲ್ಲ ಸ್ವಲ್ಪ ಎಲ್ಲ ಇದನ್ನು ಮಾಡಬೇಕು, ಎಸ್ ಡಿ ಎಮ್ ಸಿಗಳು ಅವನ್ನೆಲ್ಲನೂ ಮಾಡಿಲ್ಲ ಇನ್ನು ಅಂತ. ಅವಾಗ ನಾವು ಅದಾದಮೇಲೆ ಎಲ್ಲ ಪ್ರತಿಯೊಂದನ್ನು ಈಗ ತ್ಯಾಮಗೊಂಡ್ಲಲ್ಲಿ ನಾಡು ಕಚೇರಿ ಒಳಗೆ ಒಂದು ಆಧಾರ್ ತಿದ್ದುಪಡಿ ಮಾಡೋಕ್ಕೆ ಜಿ ಜಿಲ್ಲಾಧಿಕಾರಿಗಳಿಂದ ಹಿಡಿದು ಎಮ್ ಎಲ್ ಎ ಅವರಿಂದ ಹಿಡಿದು ಎಲ್ಲರಿಗೂ ಹೇಳ್ದು, ಯಾರು ಹಾಕಿಸ್ಲಿಲ್ಲ, ಇದುವರೆಗೂ ಹಾಕಿಲ್ಲ. ತ್ಯಾಮಗೊಂಡ್ಲಿಂದ ಬಡ ಕೂಲಿ ಕಾರ್ಮಿಕರು ನೆಲಮಂಗಲ ದಾಬಸ್ಪೇಟೆ ಸು ಹೋಗ್ಬೇಕಾಗೈತೆ. ಅದು ಯಾರು ಅದಕ್ಕೆ ಜವಾಬ್ದಾರಿ ಯಾರು? ಅದನ್ನು ನಾವು ಖಂಡಿಸಿ ನಾವು ಇದನ್ನೆಲ್ಲ ಏನು ಮಾಡಲಿಲ್ಲ ಕೆಲಸ ಅನ್ನೋ ಒಂದು ವಿಚಾರಕ್ಕೆ ನಾವು ಕಾಂಗ್ರೆಸ್ ಪಕ್ಷ ಬಿಟ್ಟು ಬಿ ಜೆ ಪಿ ಸೇರ್ಪಡೆ. ತ್ಯಾಮಗೊಂಡ್ಲು ಭಾಗ ಅಂತಲ್ಲ, ತ್ಯಾಮಗೊಂಡ್ಲು ಟೌನ್ಗೆ ಏನೂ ಆಗಿಲ್ಲ, ಸಾವಿರ ಕೋಟಿನೂ ಇಲ್ಲ, ಸಾವಿರ ರೂಪಾಯಿ ಇಲ್ಲ. ಪಥದ ರಸ್ತೆ ಮಾಡೋದಕ್ಕೆ ನಮಗೆ ಆನಂದ, ಅವ್ರು ಮಾಡಿದ್ರೆ ನಮ್ಗೆ ಆನಂದ. ಆದ್ರೆ ಏನಂದ್ರೆ ನಾಲ್ಕು ಪಥದ ರಸ್ತೆ ಆಗೋದಕ್ಕೆ ಅವ್ರು ಈಗಿರೋ ರಸ್ತೆ ಮಾಡ್ತಿದ್ರಲ್ಲ, ಅವರು ಸ್ಟೇ ತಂದು ಬಿಟ್ಟಿದ್ದಾರೆ. ಸ್ಟೇ ತಂದು ಬಿಟ್ಟಿದ್ರೆ ಆರು ತಿಂಗಳು ಸ್ಟೇ ಮಾಡ್ಸವ್ರೆ. ಆರು ತಿಂಗಳಲ್ಲಿ ಎಷ್ಟು ಅಪಘಾತ ಆಗ್ತವೆ ಅಂತ ನಮಗೆ ನಮ್ಮ ನಾವು ಹೇಳೋಕ್ಕಾಗುತ್ತೆ? ಅದನ್ನ ಕುಡ್ದು ಹೋಗ್ತಾರೆ, ಕುಡಿದಲ್ಲೇ ಹೋಗ್ತಾರೆ, ಅಮಾಯಕರು ಹೋಗ್ತಾರೆ, ಎಲ್ಲ ಥರದವ್ರು ಹೋಗ್ತಾರೆ. ಆ ರಸ್ತೆಯಲ್ಲಿ ಎಲ್ಲ ಹಳ್ಳ ಗುದ್ರಗಳು, ಹಳ್ಳ ಗುದ್ರಗಳು ಇರೋದ್ರಿಂದ ಅಲ್ಲಿ ಯಾರು ಅದಕ್ಕೆ ಹೊಣೆ ಯಾರು? ಅಭಿವೃದ್ಧಿ ಶೂನ್ಯ ಇರೋದ್ರಿಂದ ನಾನು ಈ ಪ ಕಾಂಗ್ರೆಸ್ ಪಕ್ಷ ಬಿಟ್ಟು ಬಿಜೆಪಿಗೆ ಸೇರ್ಪಡೆ ಆಗಿ. ವೈಯಕ್ತಿಕ ಕಿತ್ತಾಟ ಏನೂ ಇಲ್ಲ ನಮ್ಮದು. ಕೆಲಸ ಮಾಡಿ ಅಂತ ಹೇಳಿ ಸಭೆ ಮಾಡ್ದೋ ನಾವು. ಆ ಸಭೆ ಮಾಡಿದವ್ರನ್ನೆಲ್ಲನೂ ದ್ವೇಷ ರಾಜಕಾರಣ ಮಾಡಿ ನಮ್ಮನ್ನ ದೂರ ಇಟ್ಟವ್ರೆ. ನಾವು ಆ ದೂರ ಇಟ್ಟರೆ ನಾವೇನು ಅಲ್ಲೇ ಒಂದೇ ಒಂದೇ ಪ್ಲಾಟ್ಫಾರಮಾ? ನಮಗೆ ಬಿ ಜೆ ಪಿ ಪ್ಲಾಟ್ಫಾರಮ್ಗೆ ನಮ್ಮ ಎಷ್ಟು ಸ್ನೇಹಿತರವ್ರು ನೋಡಿ, ಅವರೆಲ್ಲರೂ ನಮ್ಗೆ ಅವತ್ತಿಂದನೂ ಆತ್ಮೀಯರು. ನಾವು ಅಲ್ಲಿಂದ ಇಲ್ಲಿಗೆ ಈಗ ಬಿ ಜೆ ಪಿಗೆ ಸೇರ್ಪಡೆ ಆಗಿದ್ದೀವಿ. ಏಕಪಕ್ಷೀಯ ನಿರ್ಧಾರ ಒಂದು, ಜೊತೆಗೆ ಏನಂದ್ರೆ ಯಾರು ದ್ವೇಷ, ಯಾರನ್ನ ಕಂಡ್ರೆ ಯಾರು ಚೆನ್ನಾಗಿರ್ತಾರೋ ಅವ್ರನ್ನ ಕಂಡ್ರಾಗಲ್ಲ ಅವ್ರಿಗೆ. ಅದರಿಂದ ದ್ವೇಷ ರಾಜಕಾರಣ ಜಾಸ್ತಿ ಆಗಿದ್ರಿಂದ ನಾವು ಆ ಪಕ್ಷ ಬಿಟ್ಟಿದ್ದೀವಿ. ಹನುಮಂತರಾಜು ಟಿ ಎನ್ ಬಗರುಕುಂ ಸದಸ್ಯ, ಜೊತೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷ, ವಿ ಎಸ್ ಎಸ್ ಎನ್ ಅಧ್ಯಕ್ಷ, ಜೊತೆಗೆ ನಮ್ಮ ಮಿಸಸ್ ತಾಲೂಕ್ ಪಂಚಾಯತಿ ಮೆಂಬರು.